ಅವ್ರು ಬೇಡ ಅಂತಾರಲ್ಲ, ಒಂದು ನನಗೆ ಕೊಡು. ಏನೋ ನಿನ್ನ ಹೆಸರು?
Akash.
ಹಾಂ, Akash.
Akash.
ಎಷ್ಟನೇ ಕ್ಲಾಸು?
First standard.
Fourth standard. ಓ, ಇಂಗ್ಲೀಷ್ ಬೇರೆ. ಫೋರ್ತ್ ಸ್ಟ್ಯಾಂಡರ್ಡಾ? ಓ, ಯಾವ ಸ್ಕೂಲ್ ಹೆಸರೇನು? ಒಂದೇ. ಏನು ನಿನ್ನ ಹೆಸರು?
Akash.
ಏನು ನಿನ್ನ ಸ್ಕೂಲ್ ಹೆಸರೇನು?
MSB.
ಹಾಂ, ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಇದು?
MSB. ಈ ನಮ್ಮ ಪಪ್ಪ.
ಎಷ್ಟು ಗಂಟೆ, ಎಷ್ಟು, ಯಾವಾಗ ಬಂದಿದ್ಯಾ?
ಈಗ ಬನ್ನಿ.
ಈಗ ಬಂದಿದ್ಯಾ? ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ?
ಈ ಇಲ್ರಿ, ನಮ್ಮೂರಿ ನಮ್ಮ ಅಪ್ಪನ.
ನಿಮ್ಮ ಮನೆದ ಇದು? ಮನೆದ ಇದು? ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ?
ಇಲ್ಲ ರೀ, ಹೊರಕ್ಕೆ ಹಾಕ್ಸಂದ್ರಿ ನಮ್ಮ ಮಮ್ಮಿ ಅವ್ರ ಹಾಕ್ಸಂದಾರ್ರಿ.
ಎಲ್ಲಿ ಬೆಳೆದಿದ್ದು? ಓ, ನಿಮ್ಮ ಮಮ್ಮಿ ಅವ್ರು ಹಾಸ್ಕೋತಾರ? ನಿಮ್ಮ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ? ಇದು ನಿಮ್ಮ ಮಮ್ಮಿ ಬೇರೆ ಕಡೆ ತರಕಾರಿ ಇದು
ಇಲ್ಲ
ಅಲ್ಲೇನಾ? ಎಷ್ಟು ರೂಪಾಯಿ ಉಳಿತು? ಎಷ್ಟು, ಹೆಂಗೆ, ಎಷ್ಟು ರೂಪಾಯಿಗೆ ಒಂದು?
10 ರೂಪಾಯಿ 3, 20 ರೂಪಾಯಿ 7.
10 ರೂಪಾಯಿಗೆ 3, 20 ರೂಪಾಯಿಗೆ 7. ಎಷ್ಟು ಲಾಭ ಮಾಡ್ತೀಯ?
ನಾ ಲಾಭ ಏನ್ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಏನು ತಗೊಳ್ಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಪೆನ್ ಆತ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? ಸೂಪರ್. ಪಾಪ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ. 10 ರೂಪಾಯಿಗೆ ಎಷ್ಟು?
10 ರೂಪಾಯಿ 3.
ಹಾಂ, 10 ರೂಪಾಯಿಗೆ 3. ನೋಡಿ, ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ, ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ, ಆದ್ರೆ ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡವ. ನಿಮ್ಮ ಮನೆ ಚೆನ್ನಾಗೈತೇನೋ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ ಚೌಕ್.
ಹಾ, ಗಡಿಯಾರ್ ಚೌಕಲ್ಲಿ ಐತಾ?
ಗಡರ್ ಚೌಕ್.
ಎಷ್ಟು ಜನ ನೀವು?
ನಾನು, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡೆ ಹುಷಾರು.
ಇಲ್ಲ ರೀ, ನಮ್ಮ
ಆಮೇಲೆ ಮಾತಾಡ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ತರ ಕೆಲಸ ಮಾಡ್ತಾ ಇದಾನಂದ್ರೆ, ನಮಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದ್ರೆ
KARKALA ಮತ್ತು ನಮಗೆ ಹೋಗಿ ಬಂದೀವಿ ಮತ್ತೆ ನಾವು.
ನಾವು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಹೇಳ್ತೀವಿ ಒಂದು ದಿನಕ್ಕೆ ನಾವು ಕರ್ಬಸ್ಗೌಡ ಮುಂಜಾನೆ ಮನ್ಯಾಗ
ಬಂಧುಗಳೇ, ದಯವಿಟ್ಟು ಇಲ್ಲಿ LIVE ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ.
ಗೌಡ್ರು ನಮ್ಮ ಫೋನ್ ಹತ್ತದಲ್ಲ, ನಮ್ಮ
ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಹುಡುಗ, ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಬಂದು ಹೋಮ್ವರ್ಕ್ ಮಾಡ್ದ? ಹೋಮ್ವರ್ಕ್ ಮಾಡ್ದ? ಏನು ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ, ಇಂಗ್ಲಿಷ್.
ಶಬಾಷ್.
ಪಾಪ
MSB ಬೇಕಣ್ಣ.
ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ಪಾಪ.
ವಾಹನ ಸಂಖ್ಯೆ 1374, ನಂದವಾಡಿ ಇಳಕಲ್, ನಂದವಾಡಿ ಇಳಕಲ್ವರಿ. ವಾಹನ ಸಂಖ್ಯೆ 1374,
ಬಂಧುಗಳು, ದಯವಿಟ್ಟು ಇದನ್ನ ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ನಂದವಾಡಿಗೆ ಇಳಕಲ್.
ನೋಡವನು ಸರ್ಕಾರಿ ಶಾಲೆ ಹುಡುಗ ಕೆಲಸ ಮಾಡಿ ಬಂದು ಹೋಮ್ವರ್ಕ್ ಮಾಡಿ ಬಂದು ಈಗ ಇದನ್ನ ಮಾಡ್ತಾ ಇದ್ದಾನೆ ಪಾಪ. ನಮಗೆ ಎಲ್ಲ ಇದೆ, ಕೈ ಇದೆ, ಶಕ್ತಿ ಇದೆ, ಊಟ ಮಾಡ್ತೀವಿ ಮೂರೊತ್ತು ಎಲ್ಲ ಮಾಡ್ತೀವಿ. ಆದ್ರೆ ನಾವು ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ?
ಹುಡುಗ ಕೆಲಸ ಮಾಡಿ ಎಲ್ಲ ಮಾಡಿ ಬಂದು.
3 27.
ಏನ್ ಹೆಸರು ಕೇಳ, ಹೆಸರು ಕೇಳ್ಬೆ. ನೋಡ, ಅವ್ನು ಸಾಲಿಗೆ ಹೋಗಿ ಬಂದು ದುಡಿಯಕೈತಾನ.
ಆಕಾಶ್.
ನಮಗೆ ನಾಚಿಕೆ ಆಗತ್ತಲ್ಲ.
ಆಕಾಶ್.
ಆಕಾಶ್ ಅಂತ ಸಾಲಿಗೆ ಹೋಗಿ ಬಂದಾನ, ಹೋಮ್ವರ್ಕ್ ಮಾಡ್ಯಾನ ಎಲ್ಲ. ಮತ್ತೆ ಇಲ್ಲಿ
ಹೊಟ್ಟೆ
ಹೊಟ್ಟೆಪಾಡಿಗಾಗಿ ಪಾಪ. ಬಂಧುಗಳೇ, ದಯವಿಟ್ಟು ನೋಡಿ ಈ ಸರ್. ಏ ಅಪ್ಪಿ, ಏ ಇಲ್ಲಿ ಬಾ, ಅಮ್ಮ ತಗಂತಾಳಂತ ಬಾ, ಅಮ್ಮ ತಗಂತಾಳ ಬಾ.
ನಮ್ಮ ಪಪ್ಪ ಅವರು.
ಎಲ್ಲಿ ಇವರ ನಿಮ್ಮ ಪಾಪನಾ? ಯಾರು ಇವರಾ? ಸೂಪರ್. ಅಲ್ಲಿ ಅಲ್ಲಿ ಅಮ್ಮ ತಗಂತಾಳಂತ ಕೊಡಪ್ಪ. ಏನ್ರಿ ನಿಮ್ಮ ಮಗನಿಗೆ ಒಳ್ಳೆ ಟ್ಯಾಲೆಂಟ್ ಇದೆ.
27. ಅಣ್ಣದಮ್ಮ.
ಇರ್ಲಿ ಇರ್ಲಿ, ಏನಾಗಲ್ಲ, ಅದೇನ್ ಜೀವನ.
ಕೊಬ್ಬರಿ ತಿಂದಂಗ ಅಂತ ನೋಡದ, ಕೊಬ್ಬರಿ ತಿಂದಂಗ ಆದೈತೆ ಅಜ್ಜಿ ಅಂತಾನೆ.
ಆ ಕೌರಿ ತಿಂದಂಗ ಆತೈತಂತನಾ?
ಕೊಬ್ಬರಿ ತಿಂದಂಗ ಆತೈತೆ ತೋರ್ಸದಾರ ನೋಡಮ್ಮ. ಕೊಬ್ಬರಿ
ಎಷ್ಟನೇ ಕ್ಲಾಸ್ ಅಂದಲ್ಲ ಈಗ? 4ನೇ ಕ್ಲಾಸ್ ಅಂದಲ್ಲ, ಆಕಾಶ್ ಅಂದಲ್ಲ. ನೋಡಿ, ನಾಲ್ಕನೇ ಕ್ಲಾಸ್ ಶಾಲೆಗೆ ಹೋಗಿ ಬಂದು ಎಷ್ಟು ಗಂಟೆಗೆ ಬಂದೆ? 7 ಗಂಟೆಗೆ ಬಂದ
ಕೊಡು
ಬರಲ್ಲ.
ನೋಡು.
ನೋಡಪ್ಪ.
ಏ ಅಷ್ಟು ದುಡ್ಡು ಏನ್ ತಗೋಣಮ್ಮ, ಹೋಗ್ತೀವಿ ಬ್ಯಾಡ, ಭಾಳ ತಗೋ, ಒಂದ ಸಾಕು ನಮ್ಗೆ, ಎರಡು ಕೊಡು. ನೋಡಪ್ಪ, 5 ರೂಪಾಯಿ ಎರಡು ಬರಲ್ಲ ಅಂತ.
ಏನಂತ 5 ರೂಪಾಯಿ ಕ್ಯಾಲ್ಡ್ ಬರಲ್ಲ ಅಂತಲ್ಲ.
ಕೊಡು, ಕೊಯ್ದ ಕೊಡಿ. ಏ ಎರಡು ಉಳ್ಕ ಅದು ಹುಳಿ ಪಳಿ ಇದ್ರೆ ನಾವು ವಾಪಸ್ ಕೊಡ್ತೀವಿ ನೋಡು. ಅಯ್ಯಪ್ಪ,
ನೋಡಿ ಹೆಂಗ್ ಕೊಯ್ತಾನ ಹೆಂಗಿಲ್ಲ.
ಏ
ನಮಗನ ಕೊಯ್ಯಕ್ ಬರುತ್ತಾ
ಹೆಂಗ ಮಾಡ್ತಾನ ನೋಡು, ಬಾಯ್ ಬಾಯ್ ಹೆಂಗ್ ಮಾಡ್ತಾನ.
ಪಾಪ. ನಿಮ್ಮಮ್ಮ ಏನ್ ಮಾಡ್ತಾಳ ಕೆಲಸ?
ಹಣ್ಣಿನ
ಹಣ್ಣಿನ ಅಂಗಡಿ ಐತಾ ನಿಮ್ದು? ಅಲ್ಲಿ ಉಳಿದಿರೋದನ್ನ ಇಲ್ಲಿ ತರ್ತೀಯಾ? ಶಬಾಷ್.
ಆಯ್ತಪ್ಪ.
ಆಯ್ತು, ಕೊಬ್ಬರಿ ತಿನ್ನೋಣ.
ಯಾಕ ಬರೀ ಹುಳ ಗೊಬ್ಬರ ತಿಂದಂಗದೆ ಒಗ್ರ
ಏನ ಮತ್ತೆ ಅದಕ್ಕ ಮತ್ತೆ ಒಗರಿದ್ದ ಅದಕ್ಕ ಕೊಬ್ಬರಿ ತಿಂದಂಗ ಆಯ್ತೈತೆ ಅಂತನ.
ಒಗ್ರದವಪ್ಪ.
ಏ ಕೈಗೆ ಕಂಡು ಹುಷಾರು.
ನಾವು ಯಪ್ಪ ಹಂಗ ಕೊಟ್ಟು ಬಿಡಲ್ಲ ಸಾಕು. ನೀನು ಏನ್ ಕೊಡು, ಹಂಗ ಕೊಡು ಯಪ್ಪ.
ಹೋಯ್ತು ತಿನ್ನಮ್ಮ.
ಅಷ್ಟು ಮಾಡ್ಬಿಡು, ಬೇಡ.
ಹೆಂಗೆ ಅರ್ಥ ಮಾಡಿ.
ಹ್ಮ್
ಏಸು 100 ರೂಪಾಯಿ ಬೇಡ, ಬೇಸಿಲ್ಲ ಬೇಸಿಲ್ಲಪ್ಪ.
ಅಲ್ಲಿ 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 ಕರಿತಾರ ನೋಡೋಗು ಪಾಪ.
ಎಮ್ಮೆ ಹಂಗೆ ಸಾಲ
ಹಣ್ಣು ಕೊಡ್ಲಿಲ್ಲಲ್ಲ ಬೇಡ ಬೇಡ, ಹಣ್ಣು ಬೇಡ,
ಹೌದಾ? ಎದಕ್ಕಣ್ಣ?
ಸಣ್ಣನಿಂದ ನಾನು ಹಂಗೆ ಮಾಡ್ತೀನಿ.
ತಗೋಣ, ಹಂಗೆ ತಗೋಣ. ತಿನ್ನೋಣ. ನಿನಗೆ ಕೊಡ್ತೀನಿ, ಬೇಡ.
ನೋಡಿದ್ರ ಪಾಪ ಒಂದ್ ಸರ್ಕಾರಿ ಶಾಲೆ ಹುಡುಗ.
ಹಿಂಗೆ ಏನ್ ಮಾಡಕ್ಕಾಗಲ್ಲ.
ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಮಗೆಲ್ರಿಗೂ ಕೂಡ ನಾಚಿಕೆ ಆಗಬೇಕು. ಹೆಸರು ಕೇಳಂಗ, ಏನ್ ಹೆಸರಂತ ನೋಡು. ಶಾಲೆಗೆ ಹೋಗಿ ಬಂದನ ದುಡಿಯಾಕ. ಹಾ,
ಅಡಿಬೆ ಇಲ್ಲ ನಿಮ್ಮೂರು.
ಯಾವ್ರು ಕೇಳಂಗೆ ಇದ್ ನೀ ಯಾವ್ರು ಕೇಳಿದ್ನ?
ನಿಮ್ದು ಯಾವ? ಮುದುಗೋಕಲ್ಲಿ ಅಡಿಬೆ ಅಲ್ಲಿಂದ ಇಲ್ಲಿಗೆ ಬಂದೆ ನಮ್ಮ ಅಣ್ಣ.
ಶಾಲೆಗೆ ಹೋಗಿ ಬಂದು ದುಡಿಯಕ್ ಬಂದ ನೋಡು. ನಮ್ಮ ಮನ್ಯಾಗ ಕಂಬ ಕಂಬ ಆಗಿರ್ತಾವ, ತಿಂದ್ ತಿಂದ್ ಬದುಕಂತಾವ, ಹೌದಿಲ್ಲ?
ಇಲ್ರಿ, ಬಡ್ರ ಬಡ್ರ ಸುತ್ತ ಇದ್ದರ್ ಇದ್ದರ್ ಬಡ್ರದು ಬಡ್ರ ಸುತ್ತ.
ಹಾ, ಬಡವ್ರದು ಬಡವ್ರದು. ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ದಯವಿಟ್ಟು ಈ ಮಗುಗೆ, ಚಿಕ್ಕ ಮಗುವಿನಿಗೆ ಒಂದು ಲೈಕ್ ಕೊಡಿ.
ಸರ್, ಅದ್ರ ಎದಕ್ ಮಾಡಕ್ ಹೋಗಿದ್ರಿ ನೀವು?
ಪಾಪ ಕಷ್ಟ ಪಡ್ತಾ ಇದಾನವ, ಇಂಥವ್ರಿಗೆ ಗೊತ್ತಾಗಬೇಕು. ಅವ್ರ ಬಾಡಿಗೆ ಮನೆಗೆ ಅದಾರಂತ, ದಿನ ದುಡ್ದಿಲ್ಲ ಅಂದ್ರೆ ಇದಿಲ್ಲ ಅಂತ ಅವ್ರಿಗೆ, ಹೊಟ್ಟೆ ಪಾಡಿಲ್ಲ ಅಂತ.
ಹೌದು. ಮತ್ತೆ ಹೊರ ಮಂದಿ.
ನೋಡು, ನನಗೆ ಶಕ್ತಿ ಇದೆ, ಎಲ್ಲ ಇದೆ, ದುಡ್ಡಿದೆ, ರೊಕ್ಕ ಇದೆ, ಗಾಡಿ ಇದೆ, ಎಲ್ಲ ಇದೆ. ನಾವು ಕೆಲಸ ಮಾಡಕ್ಕೆ ಏನು ಮಾಡ್ತೀವಿ? ಹಿಂದೆ ಮುಂದೆ ನೋಡ್ತೀವಿ, ನನಗೆ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ತೀವಿ. ಆದ್ರೆ ಇವನು ಶಾಲೆ ಓದ್ಕೊಂಡು ಬಂದು ಈ ಕೆಲಸ ಮಾಡ್ತಾನಂದ್ರೆ ಅದರಲ್ಲೇ ಖುಷಿ ಕಾಣಕತ್ತ ನೋಡವ, ಅದರಲ್ಲೇ ನಕ್ ನಕ್ ಅಂತ ಕೆಲಸ ಮಾಡಕತ್ತಾನ. ಪಾಪ.